Welcome students, ಈ ವಿಡಿಯೋದಲ್ಲಿ ನೋಡಿ ಭಾಗಲಬ್ಧ ಸಂಖ್ಯೆಗಳ ವಿತರಣಾ ನಿಯಮ ಏನೆಂದು ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ನಿಯಮವನ್ನು ಬರೆಯುತ್ತೇನೆ. ಸೊ ವಿತರಣಾ ನಿಯಮದಲ್ಲಿ ಎ, ಬಿ ಮತ್ತು ಸಿಗಳು ಯಾವುದೇ ಭಾಗ ಸಂಖ್ಯೆಗಳಿದ್ದರೆ ಈ ರೀತಿಯಾಗಿ ನಾವು ತೆಗೆದುಕೊಳ್ಳಬೇಕು. A into B plus C, ಇದನ್ನು A B plus A C ಆಗಿ ಬರೆಯಬಹುದು. ಅಥವಾ ವ್ಯವಕಲನ ತೆಗೆದುಕೊಂಡರೆ A into B minus C, so A B minus A C ಈ ರೀತಿಯಾಗಿ ನಾವು ತೆಗೆದುಕೊಳ್ಬೋದು. ಇದು ವಿತರಣಾ ನಿಯಮ. ಓಕೆ, ನಾವು ಈಗ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯೋಣ. ಇಲ್ಲಿ ಭಾಗಲಬ್ಧ ಸಂಖ್ಯೆಗಳಾದ -3/4, ನಂತರ 2/3 ಮತ್ತು ಇಲ್ಲಿ -5/6 ಅಂತಿದೆ. ಈ ನಿಯಮವನ್ನು ಉಪಯೋಗಿಸೋಣ. ಅಂದರೆ ನಾವು ಇಲ್ಲಿ ಏನು ತೋರಿಸಬೇಕು? Left hand side is equal to right hand side, LHS is equal to RHS. ಉತ್ತರ ಎರಡು ಒಂದೇ ಇರಬೇಕು. ಓಕೆ, ಇಲ್ಲಿ ನೋಡಿ A into B plus C, LHS ತೆಗೆದುಕೊಳ್ಳೋಣ. ಈ ಮೂರು ಸಂಖ್ಯೆಗಳು ಕೂಡ A B C ಅಂತ ತೆಗೆದುಕೊಳ್ಳೋಣ. ಓಕೆ, LHS ಅಂತ ನಾವು ತೆಗೆದುಕೊಳ್ಳೋಣ. ಹಾಂ, ಎ ಏನಿದೆ -3/4 ಅಂತಿದೆ, ಗುಣಾಕಾರ. ಓಕೆ, ಬಿ ಪ್ಲಸ್ ಸಿ ಇದೆ, ಇವೆರಡನ್ನು ಕೂಡಿಸೋಣ. 2/3 ಪ್ಲಸ್ -5/6 ಅಂತಿದೆ. ಓಕೆ, ಈ ರೀತಿಯಾಗಿ ತೆಗೆದುಕೊಳ್ಳೋಣ. ಇದನ್ನು ಬಿಡಿಸರೆ -3/4 ಗುಣಾಕಾರ, ಇದರೆಲ್ಲ ಸಹ ಏನು ಬರುತ್ತೆ? 6 ಬರುತ್ತದೆ. ಓಕೆ, ಇದು 6 ಬರುತ್ತದೆ. ಇಲ್ಲಿ 6 ಬರಲಿ 2ರಿಂದ ಗುಣಾಕಾರ ಮಾಡಬೇಕು. 2 2 4 ಆಯಿತು. ಇದು -5 ಈ ರೀತಿಯಾಗಿ ಬರುತ್ತದೆ. Okay, and this is equal to -3/4 ಗುಣಾಕಾರ, ಇದು -1 ಗುಂಡ್ಲೆ 6 ಆಯಿತು. ಓಕೆ, ಇದೆಷ್ಟಾಯಿತು? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ, 3/24 ಆಯಿತು. ಅಥವಾ ಇದನ್ನು 3 1 3 8 24, ಸೊ 1/8 ಆಯಿತು. ಇದು ಲೆಫ್ಟ್ ಹ್ಯಾಂಡ್ ಸೈಡ್ ಆಯಿತು, LHS part ಆಯಿತು, ಈ ಭಾಗವಾಯಿತು. ಓಕೆ, ಈಗ ರೈಟ್ ಹ್ಯಾಂಡ್ ಸೈಡ್ ತೆಗೆದು, so A B plus A C ಅಂತಿದೆ. ಇಲ್ಲಿ ಎ ಏನಿದೆ? ಇದು ಎ ಬಿ ಸಿ ಇದೆ, ಈ ರೀತಿಯಾಗಿ ತೆಗೆದುಕೊಳ್ಳೋಣ. ಓಕೆ, ಇಲ್ಲಿ ಎ ಏನಿದೆ, ಫಸ್ಟ್ ಎ ಬಿ ಕಂಡುಹಿಡಿಯೋಣ ಮೊದಲೇ ನಾವು. ಇದು ರೈಟ್ ಹ್ಯಾಂಡ್ ಸೈಡ್ ಆಯಿತು. ಮೊದಲೇ ಎ ಬಿ ಕಂಡುಹಿಡಿಯೋಣ. ಎ ಬಿ ಏನಿದೆ? -3/4 ಗುಣಾಕಾರ, ಬಿ ಏನಿದೆ 2/3 ಅಂತಿದೆ. ಇದನ್ನು ಗುಣಾಕಾರ ಮಾಡಿದರೆ ಇದು -6 ಆಯಿತು, ಇದು 12 ಆಯಿತು. 6 1 6 2, ಇದು -1/2 ಬಂತು. ನಂತರ ಎ ಸಿ ತೆಗೆದುಕೊಳ್ಳೋಣ. ಎ ಏನಿದೆ ಇಲ್ಲಿ ಎ ಸಿ ತೆಗೆದುಕೊಳ್ಳೋಣ. ಹಾಂ, -3/4, ಸಿ ಅಂದರೆ ಇದೆ ಗುಣಾಕಾರ -5/6 ಆಯಿತು. So minus into minus plus ಆಗುತ್ತದೆ, 5 3 15 ಆಯಿತು, ಇದು 24 ಆಯಿತು. ಇದನ್ನು 3ರಿಂದ ಗುಣಾಕಾರ ಮೂರರಿಂದ ತೆಗೆದುಕೊಳ್ಳೋಣ. 3 5 15, 3 8 24, ಇದು 5 ಭಾಗಲೆ 8 ಆಯಿತು. ಓಕೆ, ನಮಗೇನಿದೆ? AB plus AC ಇದೆ. ಸೊ AB plus AC ಇವೆರಡನ್ನು ಕೂಡಿಸೋಣ. -1 ಭಾಗಲೆ 2 ಪ್ಲಸ್ 5 ಭಾಗಲೆ 8 ಅಂತಿದೆ. ಇದರ ಲಸ 8 ಬರುತ್ತದೆ. ಓಕೆ, 8 ಬರುತ್ತದೆ. ಇದು 8 ಆಗಲು ನಾವು 4ರಿಂದ ಗುಣಾಕಾರ ಮಾಡಬೇಕು. ಇದು -1 ಇಂಟು 4 ಏನಾಯಿತು? -4. ಇದು ಪ್ಲಸ್ 5 ಆಯಿತು. -4 ಪ್ಲಸ್ 5 ಇದು 1 ಬೈ 1 ಬೈ 8 ಆಯಿತು. ಇದು right hand side. So LHS ಏನಿದೆ ಇಲ್ಲಿ 1 ಬೈ 8 ಇದೆ, RHS ಇದೆ 1 ಬೈ 8 ಇದೆ. ಆದ್ದರಿಂದ ಇದು ವಿತರಣಾ ನಿಯಮದಲ್ಲಿ LHS is equal to RHS ಈ ರೀತಿಯಾಗಿ ನಾವು ತೆಗೆದುಕೊಳ್ಳಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಹಾಕಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದೆ ಬರುವಂಥ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತದೆ. ನಿಮಗೆ ಬೇರೆ ಥರ ವಿಡಿಯೋ ಬೇಕಾದರೆ ನನ್ನ ಯೂಟ್ಯೂಬ್ ಪ್ಲೇಲಿಸ್ಟ್ನಲ್ಲಿ ಹೋಗಿ, ಅಥವಾ ಐ ಬಟನಲ್ಲಿ ಕೆಲವು ಲಿಂಕ್ಸ್ ಇವೆ, ಅಥವಾ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಲವು ಲಿಂಕ್ಸ್ ಇವೆ. Thanks for watch.